ಶರಣಪ್ರಕಾಶ್ ಪಾಟೀಲ್ ಹೆಸರು ಕೂಡ ಈಗ ತಳಕು ಹಾಕೊಂಡಿದೆ ಸರ್.
ಹಾ, ನರೇ ನಾಗೇಂದ್ರ ಅವರ ಇದ್ರಲ್ಲಿ ಅವರ ಆಫೀಸಲ್ಲಿ ಕೂತು
ಆ, ನಿಗಮ ವಾಲ್ಮೀಕಿ ನಿಗಮ ಮಂಡಳಿ ಆ, ಎಂಟನೇ ಆರೋಪಿ ಆ, ಪರಶುರಾಮ್ ಅವರು ಒಂದು ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾರೆ. ಶರಣಪ್ರಕಾಶ್ ಕಚೇರಿನಲ್ಲಿ ದದ್ದಲ್ ಮತ್ತೆ ಶರಣಪ್ರಕಾಶ್ ಅವರು ಇಬ್ರು ಕೂಡ ಆ ಪ್ರಕರಣ ಮುಚ್ಚಾಕುವ ಸಂಬಂಧಪಟ್ಟಂತೆ ಮಾತನಾಡ್ತಾರೆ, ಸಿಸಿಟಿವಿ ಫುಟೇಜ್ ಇದೆ, ವಶಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ.
ಸಾಕ್ಷಿ ನಾಶಕ್ಕೆ.
ಇನ್ನೊಂದು ಪರಶುರಾಮ ಮತ್ತೆ ದದ್ದಲ್ ಅವರು ವಾಟ್ಸ್ಆಪ್ ಕಾಲ್ಗಳು, ಅದು ಕೂಡ ಸಾಕ್ಷಿ ಆಗ್ತವೆ ಅಂತ ಕೂಡ ಅಫಿಡವಿಟ್ ಅಲ್ಲಿ ಹೇಳಿದ್ದಾರೆ ಸರ್ ಮತ್ತೊಬ್ಬ ಸಚಿವ.
ನೋಡಿ, ತನಿಖೆ ನಡೀತಾ ಇರುವಾಗ ಅನೇಕ ವಿಚಾರಗಳು ಬರ್ತವೆ, ಕ್ರಾಸ್ ರೆಫರೆನ್ಸಸ್ಗಳು ಬರ್ತವೆ. ತನಿಖೆ ಮಾಡುವಾಗ ಅವರು ಯಾರನ್ನು ಅಪರಾಧಿ ಸ್ಥಾನದಲ್ಲಿ ಇರ್ತಾರೆ, ಅವರು ಹೇಳಿಕೆಗಳು ಕೊಡ್ತಾರೆ. ಆ ಹೇಳಿಕೆಗಳಲ್ಲಿ ಕೆಲವರು ಹೆಸರುಗಳು ಹೇಳ್ತಾರೆ ಅಥವಾ ಕೆಲವು ಇನ್ಸಿಡೆಂಟ್ಗಳು ಹೇಳ್ತಾರೆ. ಅದನ್ನೆಲ್ಲ ಎಸ್ ಐ ಟಿನವರು ವೆರಿಫೈ ಮಾಡಿಕೊಂಡು ಅದಕ್ಕೇನು ಕ್ರಮ ತಗೋಬೇಕೋ ಅದನ್ನು ತಗೊಳ್ತಾರೆ. ನಾವು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡೋದಾಗಲಿ ಅಥವಾ ಅದ್ರ ಬಗ್ಗೆ ಇನ್ಫರೆನ್ಸ್ಗಳು ಮಾಡೋದಾಗಲಿ ಆಗೋದಿಲ್ಲ. ಏಕೆಂದರೆ ತನಿಖೆ ಮಾಡುವಾಗ ನಾವು ಯಾವುದೇ ಹೇಳಿಕೆಗಳನ್ನು, ಅದಕ್ಕೆ ಸಂಬಂಧವಾದಂಥ ಹೇಳಿಕೆಗಳನ್ನ ನಾವು ಯಾವುದನ್ನು ಕೂಡ ಕೊಡೋದಕ್ಕಾಗೋದಿಲ್ಲ.
ಬಿಜೆಪಿ ಅದನ್ನೇ ಆಗ್ರಹ ಮಾಡ್ತಿರೋದು, ಇವ್ರು ಯಾಕೆ ಇನ್ವಾಲ್ವ್ ಆಗ್ಬೋದು, ಇವರು ಇವರು ಕೂಡ ಶಾಮೀಲಾಗಿದ್ದಾರೆ, ರಾಜೀನಾಮೆ ಇವ್ರದ್ದು ಕೊಡ್ಲಿ ಅಂತ.
ಅಲ್ಲೆಲ್ಲ ತನಿಖೆ ಬಿ ಜೆ ಪಿಯವರು ಹೇಳಲಿ ಮತ್ತು ಬೇರೆ ಬೇರೆ ಯಾರಾದರೂ ಕೂಡ ಸಾರ್ವಜನಿಕರು ಕೂಡ ಹೇಳಲಿ, ಅದನ್ನು ವೆರಿಫೈ ಮಾಡ್ತಕ್ಕಂಥದ್ದು ಎಸ್ ಐ ಟಿಗೆ ಸಂಬಂಧಪಟ್ಟಿದ್ದು. ಅವರು ಹೇಳಿಕೆ ಕೊಟ್ಟ ತಕ್ಷಣ ಅದನ್ನು ವೆರಿಫೈ ಮಾಡಬೇಕಲ್ವ, ಇನ್ವೆಸ್ಟಿಗೇಷನ್ನಲ್ಲಿ ವೆರಿಫೈ ಮಾಡಬೇಕು, ಅದನ್ನು ಮಾಡ್ತಾರೆ. ಅವರು ಹೇಳಿದರು, ನೀವು ಅದು ಸಿ ಸಿ ಟಿ ವಿ ವಶಪಡಿಸ್ಕೊಳ್ಳಿ, ಅದರಲ್ಲಿ ಏನಾಗಿದೆ ನೀವು ವಿಚಾರ ಮಾಡಬೇಕು, ಅದನ್ನೆಲ್ಲ ಮಾಡ್ಕೊಳ್ತಾರೆ. ಅದರ ಅಗತ್ಯ ಇತ್ತು ಅಂದರೆ ಸಿ ಎಸ್ ಐ ಟಿನವ್ರು ಮಾಡೇ ಮಾಡ್ತಾರೆ.